ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, Ration card ಇದ್ದವರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಬಂದಿರತ್ತೆ. ಮೊದಲನೇ ಗುಡ್ ನ್ಯೂಸ್, ಕೇಂದ್ರ ಸರ್ಕಾರದಿಂದ ಅಥವಾ ರಾಜ್ಯ ಸರ್ಕಾರದಿಂದ ಹೊಸ ನಂಬರ್ ಅನ್ನ ರಿಲೀಸ್ ಮಾಡಿದ್ದಾರೆ. ಈ ಒಂದು ನಂಬರ್ಗೆ ಕಾಲ್ ಮಾಡಿದಾಗ ಅಲ್ಲಿ ನಿಮ್ಮ ಡಿಪೋಲಿ ಏನಾದರೂ ರೇಷನ್ ಕೊಡ್ಲಿಲ್ಲ ಅಂದ್ರೆ, ಅಥವಾ ನಿಮಗೆ ಕಡಿಮೆ ರೇಷನ್ ಕೊಡ್ತಾ ಇತ್ತಂದ್ರೆ, ಅಥವಾ ಅಕ್ಕಿನೇ ಕೊಡ್ತಿಲ್ಲ ಅಂದ್ರೆ, ಅಥವಾ ಈ ಒಂದು ರಾಜ್ಯ ಸರ್ಕಾರದಿಂದ ಕೊಡುವಂತ ಕೀಟಗಳು ಏನಾದ್ರೂ ಕೊಡ್ತಿಲ್ಲಪ್ಪ ಅಂದ್ರೆ, ಗಾಂಧಿ ಎಣ್ಣೆ ಆಗ್ಬೋದು, ಸಾಬಾನ್ ಆಗ್ಬೋದು, ನಿರ್ಮಾ ಆಗ್ಬೋದು, ಚಾಪುಡಿ ಆಗ್ಬೋದು, ಅಥವಾ ಗೋಧಿ, ಸಕ್ಕರೆ ಈ ರೀತಿಯಾಗಿ ಏನಾದ್ರು ಕೊಡ್ಲಿಲ್ಲ ಅಂದ್ರೆ ಈ ನಂಬರ್ಗೆ ಕಾಲ್ ಮಾಡಿದ ತಕ್ಷಣ ಅವ್ರಿಗೆಲ್ಲ ವಿವರಣೆ ಕೊಡ್ಬೇಕಾಗತ್ತೆ. ಅವರು ಸೀದಾ ಬಂದು ನಿಮಗೆ ಏನಿದೆಯಲ್ಲ ಸಮಸ್ಯೆ ಅದನ್ನ ಬಗೆಹರಿಸ್ತಾರೆ. ಯಾಕೆ ಕೊಡ್ತಿಲ್ಲ, ಎತ್ತರ ಸಲುವಾಗಿ ಏನು ಅಂತ ಅಂತೇಳಿ ತಕ್ಷಣ ನಿಮಗೆ ಒಂದು ಕಂಪ್ಲೀಟ್ ಆಗತ್ತೆ. ಆಮೇಲೆ ನಿಮಗೆ ಅಲ್ಲೇ ಬಂದು ಕೊಡ್ತಾರೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಅದು ಯಾವ ನಂಬರು ಅದನ್ನ ತಿಳಿಸ್ಕೊಡ್ತಾನೆ. ಎರಡನೇದಾಗಿ ಇನ್ನೊಂದು ಗುಡ್ ನ್ಯೂಸ್ ಆಗಿರತ್ತೆ, ಅದು ಏನು ಅಂತ ತಿಳಿಸ್ಕೊಡ್ತಾನೆ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಒಟ್ಟಾರೆ Ration card ಇದ್ದವರಿಗೆ ಒಂದು ಖುಷಿಯ ವಿಚಾರ. ಆ ಎಲ್ಲ ಮಾಹಿತಿ ಇರತ್ತೆ, ವಿಡಿಯೋ ಕೊನಸನ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕೊನೆಗೂ ರೇಷನ್ ಕಾರ್ಡ್ದಾರರಿಗೆ ಈಗ ಹಿಂದಿರುವಂತ ಪೆಂಡಿಂಗ್ ಹಣ ಐತಲ್ಲ, ಅದು ರಿಲೀಸ್ ಮಾಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ. ಇನ್ನು ಇದಕ್ಕಿಂತ ಮುಖ್ಯವಾದ ಖುಷಿಯ ವಿಚಾರ ಏನಂದ್ರೆ, ನೀವು ಹೋಗ್ತೀರಾ ರೇಷನ್ ಡಿಪೋಗೆ ಹೋಗ್ತೀರಾ, ಅಲ್ಲಿ ಅಕ್ಕಿ ತಗೋತೀರಾ, ಬಟ್ ಅದ್ರ ಜೊತೆಲಿರುವಂತ ವಸ್ತುಗಳು ಯಾವುದೇ ಕೊಡೋದಿಲ್ಲ. ಆ ಒಂದು ಡಿಪೋದವರು ನಿಮ್ಮ ಮುಂದೆನೆ ಚೀಟಿ ಮಾಡ್ತಾ ಇರ್ತಾರೆ. ಅಂದ್ರೆ ಕಡಿಮೆ ಬೆಲೆ ಕೊಡ್ಬೋದು, ಅಥವಾ ಕಡಿಮೆ ಅಕ್ಕಿಗಳನ್ನ ಕೊಡೋದು, ಅಥವಾ ಕಾಟನ ಮೋಸ ಮಾಡೋದು, ಈ ರೀತಿಯ ಮಾಡ್ತಿತ್ತಪ್ಪ ಅಂದ್ರೆ, ಅಥವಾ ಸರ್ಕಾರದಿಂದ ಕೊಟ್ಟಿರುವಂತ ಫ್ರೀಯಾಗಿ ಅವ್ರು ನಿಮಗೆ ಏನಾದ್ರು ಮಾರಾಟ ಮಾಡ್ತಿತ್ತಂದ್ರೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿಗೆ ಈ ರೀತಿಯಾಗಿ ಏನಾದ್ರು ಮಾರಾಟ ಮಾಡ್ತಿದ್ರ ಅಂದ್ರೆ ಬರೇ ಹತ್ತೊಂಬತ್ ನೂರ ಅರವತ್ತೇಳಕ್ಕೆ ಕಾಲ್ ಮಾಡಿ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಸಂಪೂರ್ಣ ಇದು ಗೌರ್ಮೆಂಟ್ ನಂಬರ್ ಆಗಿರತ್ತೆ. ಹತ್ತೊಂಬತ್ ನೂರ ಅರವತ್ತೇಳಕ್ಕೆ ಕಾಲ್ ಮಾಡಿ, ಇದಕ್ಕೆ ಕಾಲ್ ಮಾಡಿ ಅವ್ರಿಗೆ ವಿವರಿಸ್ಬೇಕಾಗತ್ತೆ. ಈ ರೀತಿಯಾಗಿ ಈ ರಾಜ್ಯದ ಈ ಒಂದು ಜಿಲ್ಲೆಯಲ್ಲಿ, ಈ ಒಂದು ತಾಲೂಕಿನಲ್ಲಿ, ಈ ಒಂದು ವಿಲೇಜದಲ್ಲಿ ನಾವು ತಗೋತಾ ಇದ್ದೇವೆ. ಇವರು ನಮಗೆ ಸರ್ಕಾರದೊಂದು ಕೊಡುವಂತ ಯಾವುದೇ ರೀತಿಯಾಗಿ ಸೌಲಭ್ಯ ಕೊಡ್ತಾ ಇಲ್ಲ. ಇವ್ರ ಮೇಲೆ ಆದಷ್ಟು ಆ ಒಂದು ಅಂಗಡಿ ಹೆಸರು, ಆ ಒಂದು ಅಂಗಡಿ ರಿಜಿಸ್ಟರ್ ನಂಬರು, ಅಲ್ಲಿ ಯಾರು ಕೂತಿರ್ತಾರಲ್ಲ ಆ ಒಂದು ಯಾರ ಹೆಸರ ಮೇಲೆ ಇರತ್ತ ಆ ಒಂದು ಅಂಗಡಿ, ನ್ಯಾಯ ಬೆಲೆ ಅಂಗಡಿ, ಅವ್ರದ್ದು ಹೆಸರು ಹೇಳ್ಬೇಕು. ಅದೆಲ್ಲ ಹೇಳಿದ ತಕ್ಷಣ ರಿಜಿಸ್ಟರ್ ಆಗತ್ತೆ, ನಿಮ್ಮೊಂದು ಕಂಪ್ಲೀಟ್ ಫೈನ್ ಆಗತ್ತೆ, ಕಂಪ್ಲೀಟ್ ರಿಜಿಸ್ಟರ್ ಆಗತ್ತೆ. ಅದ ನಂತರ ಒಂದು ತಿಂಗಳ ಒಳಗಾಗಿನೇ ಆ ಒಂದು ಅಂಗಡಿ ಇರೋದಿಲ್ಲ. ಒಂದು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರೆ, ಇಲ್ಲಾಂದ್ರೆ ದಂಡ ಕಟ್ಟಿಸ್ತಾರೆ, ಇಲ್ಲಾಂದ್ರೆ ಜೈಲ್ ಆಗತ್ತೆ. ಈ ಒಂದು ಆ ಹೊಸ ನಂಬರ್ ರಿಲೀಸ್ ಮಾಡಿದ್ದಾರೆ ಹತ್ತೊಂಬತ್ ನೂರ ಅರವತ್ತೇಳು. ಈ ಒಂದು ನಂಬರನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಆ ಇದ್ರ ಬಗ್ಗೆ ಹೇಳ್ಬೇಕು ಅನ್ನಿಸ್ತು. ಮತ್ತೆ ಇಷ್ಟೇ ಅಲ್ಲ ಸ್ನೇಹಿತರೆ, ನಿಮಗೇನಾದ್ರೂ ರಾಜ್ಯ ಸರ್ಕಾರದಿಂದ ಆ ಗೋಧಿ ಆಗ್ಬೋದು, ಅದು ಕೂಡ ಕೊಡ್ಲಿಲ್ಲ ಅಂದ್ರೆ, ಸಕ್ಕರೆ ಕೊಡ್ಲಿಲ್ಲ ಅಂದ್ರೆ, ಚಾಪುಡಿ ಕೊಡ್ಲಿಲ್ಲ ಅಂದ್ರೆ, ಮೊನ್ನೆ ಕೀಟ ಕೀಟಗಳು ಕೊಡ್ತೇನೆ ಅಂತೇಳಿ ಸರ್ಕಾರದಿಂದ ರಿಲೀಸ್ ಮಾಡ್ತಿದಾರಲ್ಲ, ಅದೆಲ್ಲ ಕೊಟ್ರೆ ತುಂಬಾ ಒಳ್ಳೇದು. ಕೊಡ್ಲಿಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ಹತ್ತೊಂಬತ್ ನೂರ ಅರವತ್ತೇಳಕ್ಕೆ ಕಾಲ್ ಮಾಡಿ ಏನು ಸಮಸ್ಯೆ ಇದೆಲ್ಲ ವಿವರಣೆ ಕೊಡಿ. ತುಂಬಾ ಜನ ಗೊತ್ತಿರೋದಲ್ಲ, ಅವ್ರು ಕಂಪ್ಲೇಂಟ್ ಮಾಡಬೇಕು ಮಾಡಬೇಕು ಮಾಡ್ಬೇಕಂತಾರೆ, ಬಟ್ ಗೊತ್ತೇ ಇರೋದಿಲ್ಲ ಎದಕ್ಕೆ ಮಾಡಬೇಕು, ಎಲ್ಲಿ ಮಾಡ್ಬೇಕಂತೇಳಿ. ಈಗ ಹತ್ತೊಂಬತ್ತು ನೂರ ಅರವತ್ತೇಳಕ್ಕೆ ಕಾಲ್ ಮಾಡಿ, ನಿಮ್ ಏನು ದೂರ ಇದೆಯಲ್ಲ ಡೈರೆಕ್ಟಾಗಿ ಕಂಪ್ಲೇಂಟ್ ಮಾಡಿ ರಿಜಿಸ್ಟರ್ ಆಗತ್ತೆ. ಆಮೇಲೆ ಅವರಾಗಿ ಬಂದು ಒಂದು ವಾರದೊಳಗಾಗಿ ಅಥವಾ ಒಂದು ತಿಂಗಳೊಳಗಾಗಿ ಆ ಒಂದು ಅಂಗಡಿಯನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರೆ. ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಇದ್ರ ಬಗ್ಗೆ ಏನೇ ಡೌಟ್ ಇತ್ತಂದ್ರೆ comment ಮಾಡಿ. ಈ ಒಂದು ವಿಡಿಯೋ ಹೇಗೆ ಅನಿಸ್ತು comment ಮಾಡಿ. ಮತ್ತೆ ಏನಾದ್ರು ಡೌಟ್ ಇತ್ತಂದ್ರೆ ಅಥವಾ ನಿಮ್ಮೊಂದು ಎಲ್ಲಿ ಹೇಗೆ ನಡೀತಾ ಇದೆ comment ಮಾಡಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆಲ್ಲರಿಗೂ ಧನ್ಯವಾದಗಳು.